ತೂ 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 ತೂ. ಸಾಕ್ ಸಾಕಾಗೋಯ್ತ್ರಿ ನಮ್ಮ ಪಂಚಾಯತಿ ಲೈಟ್ ಮನ್ ನೌಕರಿ ಅಂತೀನಿ. ಪಂಚಾಯತ್ಗೆ ಪಗಾರಿಲ್ಲ, ಕತ್ತಿಗೆ ಲಗಮಿಲ್ಲ, ಅಂದಂಗ ನಮ್ಮ ಸಂಗೀತ ಬಳಗದವ್ರ ಮ್ಯಾಚೇ ಇಲ್ಲ. ಅವನವನು ಪಂಚಾಯತಿ ಪವರ್ ಇಲ್ಲ, ಕತ್ತಿಗೆ ಲಗಮಿಲ್ಲ ಅಂದಂಗ ನಮ್ಮ ಲೈಟ್ ಮನ್ ಕೆಲ್ಸಕ್ಕ ಪುರ್ಸೋತನೇ ಇಲ್ಲ. ಅವನವನು ತೆರ್ಲ ಕಟ್ಟರ್ ಓಣ್ಯಾಗ ಓಡ್ರ ಹಾಕಿದ್ನಿ ಅಂದ್ರ ಅವನವನು ಕಡ ಬಡದ್ರ ಓಣ್ಯಾಗ ಬಲ್ಪ್ ಹೋಗಿರ್ತೈತಿ. ಹಿಂಗಾಗಿ ಪಂಚಾಯತಿ ಅವ್ರಿಗೆ ಪವರ್ ಇಲ್ಲ, ಓಣ್ ಓಣ್ ತಿರುಗಿದ್ರು ಒಂದು ಫಿಗರ್ ಇಲ್ಲ, ಅಂದಂಗ ನಮ್ಮ ಹಣೆ ಬಾರಕ್ಕೆ ಒಂದ್ ಎಣ್ಣರ ಇಲ್ಲ ಅಂತ.
ಅಯ್ಯ, ನಂದು ಕಣ್ಣು ಕಳೀತು. ಯಾಕ ಹುಡುಗ ಮೈಯಾಗ ಹಂಗೈತಿ, ಜನ್ಮ ದಿಮಾಕ ನಿಂಗೈತಿ. ಮೊದಲ ನನಗೆಟ್ಟೈತಿ ಹಂಗನ ಬ್ಯಾಡ, ಇಟೀಟ ಮುತ್ತ ಹಿಡಿತೈತಿ ಮಗನ, ಪೂರ್ತಿ ಇರ್ಸಾಕ ಆಗಲ್ಲ ಏನಲ್ಲ ನಿನಗ. ಒಮ್ಮೆರ ನಕ್ಕ ಬಿಡಪ್ಪ, ಇಲ್ಲರ ಕದ್ದು ಬಿಡಪ್ಪ, ಇಲ್ಲ
ಕರೆಂಟು ಹೋದ ಟೈಮಲ್ಲಿ ಮನಸ್ಸಲ್ಲೊಂದು ಪ್ರಶ್ನೆ ಉಂಟು ಮಾಲಿನಿ ಶಿವನೇ
ಕಳೀತು ಅಯ್ಯಪ್ಪ, ನಂದು ಕಣ್ಣು ಕಳೀತು.
ಅಯ್ಯಯ್ಯೋ, ನನ್ನ ಚೊಣ್ಣ ಹರಿತ್ರು ಯಪ್ಪ, ನನ್ನ ಚೊಣ್ಣ ಹರಿತು.
ಏ ಯಾವಲ್ಲ ನೀನು? ಮುರುಗ ಸೈಕಲ್ ಹರಕ ವಯರ್. ಏಯ್ ಏನಂತೈತಿ ತಂಡ್ಯಾಗ ನಿನ್ನ ಮೈ?
ಅಯ್ಯ, ನಮ್ಮ ಏನಾರ ಚಿನ್ನ ಕಂಬದ ಕೊಡೆ ಗುಡ್ಡಾಡಿ, ತಂತಿ ಕೊಡೆ ಒದ್ದಾಡಿ, ಈ ಓಡು ಬರ್ತಿದ್ದಾಡಿ, ಈ ಮೈ ಕೆಟ್ಟ ಬಿರ್ಸಾಗಿ ಹೋಗೈತಿ. ಆತ ಬಿರ್ಸಿನಾಗ ನಿನ್ನ ಮೈ ಕೂಡ ತಿಕ್ಷೇಬೇಕಾಗ ತಿಕ್ತಿಯಲ್ಲ.
ಏಯ್ ಯಾಕೋ ನಿನ್ನ ಸ್ವಾಟಿಗೆ ಹೊರಕ್ಲಾಟನ ಕಟ್ಲಿ ಏನಂತ ತಿಳಿದಿ ನನ್ನ ನೋಡ. ಮತ್ತೆ ಒಂದ ಒಂದು ಸಲ ಒಂದು ಕೊಡಬಾರ್ದ ಕೊಟ್ಟೆ ಅಂದ್ರ ಮನೆಗೆ ಹೋಗಿ ಒಲೆ ಮುಂದೆ ಜಪ ಮಾಡ್ಕೊಂತ ಕುಂತಿ ಹುಷಾರ್ ಮಗನ ನಿಮ್ಮ ಮೌನ ಮುಂದ.
ಮನೆ ಮುಂದೆ ಕುಂತು ಜಪ ಮಾಡಿದ್ರಲ್ಲಿ ನನ್ನ ಶಶಿ, ನಿಮ್ಮ ಮನೆ ಮುಂದೆ ಕಂಬದ ಮೇಲೆ ಕುಂತು ತಪ ಮಾಡಿ ತಪ
ಆ ಅಂದ್ರ ನೀನು
ನಿನ್ನ ಜೋಡಿನ ಕಾಲೇಜ್ ಮುಗಿಸಿ ಇದ ಹಿರೇವಡ್ರ ಕಲ್ಲಿಗೆ ಬೆಳಕು ಕೊಡೋ ಲೈಟ್ ಮ್ಯಾನ್ ಆಗಿನೇ.
ಅಯ್ಯ ಸಂಜು ಮಮ್ಮ.
ಆರಾಮ
ಓಹೋ ನೀವಾ ನಮ್ಮ ಕ್ಲಾಸ್ಮೇಟ್ ಸಂಜು. ಹೌದು, ನೀವೇನು ಕೈಯಾಗ ಹರಕ ವೇರ್ ಮುರುಘ ಇದು ಯಾಕ ಬಂದು ಕೈಯಾಗ? ಎಲ್ಲೈತಿ ನಿನ್ನ ಸೈಕಲ್?
ಅಲ್ಲೈತಿ ನನ್ನ ಸೈಕಲ್.
ಎಟ್ಟು ಪೂಜೆ ಮಾಡ್ದನ ಬಚ್ಚಲ್ದಾಗ ಇವ್ ಯಾಕ ಬಂದು ಕೈಯಾಗ?
ಕೆ ಕೆ ಬಿ ಅವರ ಕಂಬಕ್ಕೆ ಕರೆಂಟ್ ಕಲೆಕ್ಷನ್ ಮಾಡಿ ತಂತ್ಯಾಗ ಕಾಸು ಸೆಲೆಕ್ಷನ್ ಮಾಡ್ಯಾರ.
ಹಾ
ನಮ್ಮ ಹಿಂದಿನ ಅಧ್ಯಕ್ಷರು ಜಿನಾಬ್ ಶಾಳಪ್ಪನವರು ಕಣ್ಣಿಲ್ಲದವ್ರಿಗೆ ಕಣ್ಣು ಕೊಡಲಿ ಯಾರಿದ್ದಾರೆ ಅಂತೇಳಿ ಇಲ್ಲಿ ಪಕ್ಕ ಹಿಡ್ಕೊಂಡು ಅಡ್ಡಾಡಕತ್ಯಾರ.
ಅಂತೂ ನೀವು ಬಲಪ ಹಾಕಾಕ ಕಲ್ತಿರ ಅನ್ನಂಗ ಆತು.
ಹಾಕೋದಂದ್ರೆ ಏನು ಬಂತ ನನ್ನ ಶಶಿ, ಏಕ ಕಾಲಕ್ಕ ಕರೆಂಟ್ ಪಾಸ್ ಮಾಡದ ಎತ್ತಿದ ಕೈ ನಂದ.
ಅದ ಹೆಂಗ್ ಮಾಡ್ತೀನಿ ಪಾಸ್?
ನೋಡ್ ಶಶಿ, ಮೊದಲ ಕರೆಂಟ್ ನುಟ್ಕೊಂಡು ನಿಂದಿರ್ಬೇಕು, ಆಮೇಲೆ ಫ್ಯೂಸ್ ಬಾಕ್ಸ್ ಎಲ್ಲೈತಿ ನೋಡ್ಬೇಕು,
ಹಾ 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 ಸರಿಯಾಗಿ ಕಿವಿಗೊಟ್ಟು ಸರಿಯಾಗಿ ಹೇಳು.
ಆಮೇಲೆ ಫ್ಯೂಸ್ ಬಾಕ್ಸ್ ಎಲ್ಲೈತಿ ನೋಡ್ಬೇಕು. ನೋಡ್ಕೊಂಡು ಕದ ತೆಗೆದು ಕದೊಳಗ ತಂತಿ ಸುತ್ತಕೊಂಡು ಗಂಡ ಎಂಬ ಫ್ಯೂಸ್ ಹೊತ್ತಿಟ್ಬಿಡ್ತೀನಿ ಮುಂದ. ಹೇಳ್ತೀನಿ ಶಶಿ, ಎಲ್ಲ ಕಂಬಕ್ಕ ಕರೆಂಟ್ ಪಾಸ್ ಆಗಿ ಎಲ್ಲ ಚಟ್ಟ ಪಟ್ಟ ಚಟ್ಟ ಪಟ್ಟ ಲೈಟ್ ಹತ್ಬಿಡ್ತಾವ.
ವಾ ವಾ ವಾ, ಒಮ್ಮಿಂದ ಒಮ್ಮಿಗೆ ಅದ ಹೆಂಗ ಕಲ್ತಿ ಅಂತೀನಿ ಅನ್ನಂಗ. ಇವತ್ತ
ಮಾಡ್ಕೊಳ್ಳಂತ ಕೇಳ್ತೀನಿ
ಇವತ್ತ
ಮಾಡ್ಲಾ
ನಿನ್ನ ಕರೆಂಟ್ ಕಂಬದಾಗಿಂದ ವೈರ್ ಎಳ್ಕೊಂಡು ಕರೆಂಟ್ ಪಾಸ್ ಮಾಡ್ಕೊಲ್ಲೇನ?
ಮಾಡ್ಕೊಳ್ಳಂತ ಕೇಳ್ತಿಲ್ಲ ನನ್ನಲ್ಲೇ. ಹಿಂದ ನೀವು ಅಂದ್ರ ನಿಮ್ಮ ಮನೆ ಮುಂದೆ ಅರ್ತಿಂಗ್ ಸ್ವತಃ ನಾನ ಉಗಿಸಿ ನಿಮ್ಮ ಮನೆಗೆ ವಯರ್ ಬಲ್ಪ್ ಕರೆಂಟ್ ಎಲ್ಲ ಬೆಳಕರಿಸ್ಬಿಡ್ತೀನಿ.
ಕರೆ ಹೇಳು, ಕರೆ ಕರೆ ಹೇಳು, ಆಂಟಿ ಮೇಲೆ ಆನಿ ಮಾಡಿ ಹೇಳು. ಈ ಮಾತು ಕರೆನಾ?
ನಂಗೆ ನಿಜವಾಗ್ಲೂ ಆಂಟ್ಯಾರ ಇಲ್ಲ, ಒನ್ಲಿ ಹುಡುಗಿಯರ್ ಇಪ್ಪತ್ತೆರಡು
ಯಪ್ಪ ಮನ್ಯಾಗ ಹೆಂಡ್ತಿ ಅದಾಳು,
ಹಾಗೆ ಡೆಲಿವರಿಗಳ ಓ ಖಾಲಿ
ಡಿಲಿವರಿಗೆ ಹೋಗ್ಯಾಳ. ಮತ್ ಮನ್ಯಾಗ ಇದ್ದಕ್ಕೆ ಯಾರಕ್ಕಿ?
ಆಕಿ ಮತ್ತೆ ಅವರು
ಹೌದನ? ಅದಕ್ಕ ಮಗ ಇಟ್ಟು ಜಿಗದಾಡಕತ್ತ. ನೀವ ಏನ್ ತಿದ್ದಿದ್ಲ ಮುಂಜಾನೆ ನಾಷ್ಟ?
ಈ ಮಾತು ಸುಳ್ಳಂತೇಳಿ ನಿಮ್ಮ ಅಪ್ಪನ ಕುಂತ್ರ ಕೊಯ್ ಕೊಯ್ನ ಟೇಪ್ರಿ ಕಡೆ ಯಾವಾಗಂತೇನ ಮೊದಲ ಅಂದ್ರೆ ಚಪ್ರ ಹಾಕ್ಸಿ ಅರ್ಶಿನ ಅರ್ಶಿನ ಎಣ್ಣೆ ಕಲಸಿ ಆಲ್ಗಂಬ ತರಿಸಿ ಊರಿಗೆ ಆಗೋಣ ಹುಡುಗಿ ಅರಸ ಅರಸಿ.
ಸಂಜು ಹಾಕಿದೀನಿ ನನಗ ಮೋಡಿ, ನಮ್ಮಪ್ಪಗ ತಿಳಿಸ್ಬೇಡ ನೀ ಚಾಡಿ, ಗೊತ್ತಾದ್ರ ಮುರತನ ನಮ್ಮ ಇಬ್ಬರು ಬಾಡಿ, ಈ ತಂಡ್ಯಾಗ ಆಡೋಣ ಬಾಯಿ ಇಬ್ಬರು ಕೂಡಿ.
ಜಡ್ಸ ಜಡ್ಸ್ ಹೇಳ ಹುಡುಗಿ.
ಜಾಸ್ತಿ.
ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕ್ಯಾರು ಮುದುಕನ ನಾನಿನ್ನ ಬಿಡುವುದಿಲ್ಲ.
Once more, once more, once more. ಜಯವಾಗಲಿ ನಮ್ಮ ಕನಸುಗಾರ ಚಿತ್ರ ನಟಿಯವರಿಗೆ, ನಟಿ ಗೀತವರಿಗೆ. ಹೇಳಲೇ ಸಂಜೆ ಸಣ್ಣ ಗೆಳತನ ಕಣ್ಣಿಗೆ ಯಾಕ ಮಂಜ?
ಇವಳಿಗಾಗಿ ಕುಡ್ದಿನ್ಲೇ ನಾ ಹಾರೆಂಜ.
ಏನವ ನನ್ನ ಮಗಳ ಶಶಿ, ಏನ್ ನಡ್ಸ್ಯಾರ ಈ ಮಕ್ಕಳು ಇಲ್ಲಿ ನಿನಗೆ ಶೂಟಿಂಗ್?
ನಾ
ಇಲ್ಲಿಗೆ ಯಾಕೆ ಬಂದಿರ್ಲಿ ನೀವಿಬ್ಬರು ಮಾರ್ನಿಂಗ?
ನಾನು ಟೈಮ್ ನಡೆ ಟೀಮ್ ಏರ್ಸಿ ನೀರ್ ಬಂದೆ, ನೀರ್ ಬಿಡಾಕ
ನಾ ಬಂದಿ ನಿಮ್ಮವ್ವ ಆದ ಕಲೆಕ್ಷನ್ ತೆಗಿಯಕನ.
ಒತ್ತು ನೆತ್ತಿ ಮ್ಯಾಗ ಬಂದ್ರೆ ಈ ತೆಗೆಕ್ ಬಂದ್ ಏನಿಲ್ಲ ಈ ಊರಿನ ಬೀದಿ ಬಲ್ಪ.
ಅದಕ್ಕಂತ ಓಡಿ ಬಂದ್ರಿ ಈ ಪಾಪ.
ಅದಕ್ಕ ಮಾರ್ಗೆ ಬರಲಿ ನೀನು ತಾಪ. ಎಷ್ಟು ಹೊತ್ತಾದ್ರೆ ಯಾಕೆ ತೆಗ್ದಿಲ್ಲಪ್ಪ ನೀರಿನ ಕ್ಯಾಪ?
ನಾನು ಟೈಮ್ ಪಕ್ಕಕ್ಕೆ ನೀರ್ ಬಿಡದ ಅಂದ್ರ ನಿನ್ನ ಮಗ ಅದಲ್ಲ ಮುಂಜಾನೆ ದಳದಳಪೋ ನಮ್ಮ ಊರಾಗ.
ಅಪ್ಪ, ಇವ್ರ ಐತಲ್ಲ ನನ್ನ ಹಿಂದಿಂದ ಬಂದು ನಗತಾರ ಯಪ್ಪ.
ಏನ್ ಮಾಡಿದ್ರ ವಾಯಿ ಎಡಿಬಿಟ್ಟಿ ನನ್ನ ಮಕ್ಕಳ.
ಯಪ್ಪ, ಇವ್ರ ದಿನ ನನ್ ಕೈ ಹಿಡಿದು ಕುಣ್ಯಾಕ ಬರ್ತಾರ.
ಕೈ ಹಿಡಿದು ಕುಣಿಯಕ್ ಬರ್ತಾರಂತ ಹೇಳಕ್ ಬಂದಿಯ ನಾ ನಿಮ್ಮ ಅವನ. ಆ ಒಳ್ಳೆ ಅದ ಗುಣಿ ತಗೊಂಡ್ ನಡಿಯಕ್ ಬರ್ಲಿಲ್ಲ ನಾ ನಿಮ್ಮ ನಿನಗ.
ಯಾಕಲೆ ಸಂಜೆ ಮಂಜ
ಯಾಕಲೇ ಸಂಜ ಮಂಜ
ಇವಳಿಗೆ ಆಗಿ ಸೇದಿಲಿ ನಾವು ಗಾಂಜಾ.
ಈ ನಾವು ಗಾಂಜಾ.
ಲೇ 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 ಮಸಡಿ ನೋಡಿಕಲೆ ಮಸಡಿ ಲೇ ನೋಡಿ ಮಸಡಿ ನೋಡಿಕಲೆ ಕಾರೋಡಿ ಲೇ ತಾಂಜಾವರಿ ನನ್ನ ಮಕ್ಕಳ ಇನ್ನೊಂದ್ಸಲ ನನ್ನ ಮಗಳ ತಂಟ್ಯಾಕ ಏನಾರ ಬಂದಿದ್ದ ಕರ್ಯಾವಾದ್ರ ನಿಮ್ಮಿಬ್ರು ಎರಡು ಕಾಲ್ ತಗದ ಬಗಲಾಗ ಬಗಲಾಗ ಕೊಡ್ತೀನ ಬಾ ಮಕ್ಕಳ.
ಮಾವ ಇದಕ್ಕ ಕಣ್ಣು ಹಾಕಿವಿ, ಹನ್ನಿನಿಂದ ರನ್ನಿಂಗ್ ಮಾಡ್ದೇ ಇರ್ತೀವ.
ರನ್ನಿಂಗ್ ಮಾಡಕ್ ಬಂದ್ಮೇಲೆ ಆ ಚೂಡಿದಾರ ಕೈ ಹಾಕಿರ್ತೀವಿ.
ಅದನ್ನ ಹಿಡಿಯಕ್ ಬಂದ ನಾ ಕರೆದೇ ಇರ್ತೀನಿ ಲೇ ತಮ್ಮ.
ಮಾವ ಕಡ್ದ ಕೈಗೆ ಬೀಡಾಕ್ಸಕ ಇರ್ತೀವಿ ಮಾವ, ನಾನು ಚಿಂತೆ ಮಾಡ್ಬಾ ನೀನು.
ಯಪ್ಪ, ಇವ್ರಿಬ್ರು ಐತಿಲ್ಲ, ನಾಚಿ ಬಿಟ್ಟು ನಾಗೊಂದಿ ಮ್ಯಾಗ ಇಟ್ಟಾರ.
ಯವ್ವ
ಮಗಳ ಇವರಿಬ್ರಿಗೆ ಆಗೈತವ ನಿನ್ನ ಮೇಲೆ ಪ್ರೇಮದ ಗೊಟ್ಟ.
ಯಪ್ಪ, ಹಂಗಾದ್ರ ಒಂದಲ್ಲ ಒಂದು ದಿನ ಹಿಡಿತಾರ ನಿನ್ನ ಜೋಟು.
ಅದಕ್ಕಂತ ಮಾಡಿಕೊಂಡಿದ್ವಿ ನಾವು ನಾವು ಸಟ್ಟ.
ನನ್ನ ಮದ್ವಿ ಮಾಡ್ತೀನಂತ ನೀ ತಲಿ ಮುಟ್ಟ.
ಮಗಳ ನಮ್ಮೂರ್ ಇರ್ಬಾರ್ದ ಬಜ್ಜ ಕೊಟ್ಟ ಮದಿ ಮಾಡ್ತನ ಹೊರ್ತಾಗಿ ಈ ಮಂಗ್ಯನ ಮಕ್ಕಳಿಗೆ ಮಾತ್ರ ಕೊಟ್ಟು ಮದಿ ಮಾಡಗಲ್ಲ ನಾನು.
ಯಾಕಂತ
ನಮ್ ದೊಡ್ಡಪ್ಪ ದೊಡ್ಡಪ್ಪ
ನಿಮ್ಮ ನಮ್ಮ ವಯಸ್ಸಿನಾಗ ಹೆಂಗದನಂತ ಮಾಡಿದೆ, ಬಾರಿ ಬಾರಿ ಕಡಕದನ ಮದುವೆ ಎಲ್ಲಿ ಬಾರದೆ ಮೋ.
ಏ ಹಿಂದಿರಲ್ಲ ಮಾವ. ಮಾವ ನಿನ್ನ ಮಗಳ ಹತ್ತ ಏನೈತಿ?
ಹತ್ರ ಏನೈತಿ
ನನ್ನ ಮಗಳ ಹತ್ರ ಒಂದು ಬಂಗಾರ ಪದಕ ಐತಿ, ಬಂಗಾರ ಪದಕ ಐತಿ.
ಆ ಪದಕ ನಾನೀಗ ಕೊಡಂಗಿಲ್ಲ, ನಾವು ಕೊಡಂಗಿಲ್ಲ, ನಾವು ಕೊಡಂಗಿಲ್ಲ, ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ, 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 ಕೊಡಂಗಿಲ್ಲ. ನಿಮಗ ನಿಮ್ಮ ಅಪ್ಪಗೂ ಸಿಗೋದಿಲ್ಲ.
ಅದು ನಿಮಗೇ ಸಿಗೋದಿಲ್ಲ.
ಯವ್ವ
ಬಾರ ನಿಮ್ಮ ಅವನ ಬಾ ಬಾ ಈ ಮಂಗ್ಯನ ಮಕ್ಕಳು ಕೂಡ ಏನೈತಿ
ಮಾಮ
ಅಯ್ಯೋ
ಮಳ್ಳತೈತೆ ನೀವು
ಅವಾಗ ಆಗೈತಿ ಬಾ.
ಯವ್ವ
ಅದೇ ಒತ್ತಾಗಿರ್ಬೇಕು, ಅದಕ್ಕ ಮಾಡ್ತಾನವ.
ಯಾಕಮ್ಮ
ಹಿಂಗಾಗಿ
ಹಿಂಗ ಇವ್ರ ಮುಂದೆ ಹಾರಾಡಿದ ಅಂದ್ರ ಕಟ್ಟಸ್ತಾರೋ ನಿಮ್ಮ ನಿನ್ನ ಚೂಡಿದಾರ ಕಟ್ಟ.
ಅದಕ್ಕಂತ ಮಾಡ್ಕೊಂಡು ಹೇಳಿದ್ರ ಸಟ್ಟ.
ನನ್ನ ಮೇಲೆ ಯಾಕಲಿ ನಿಮ್ಮದ ಸಿಟ್ಟ?
ಯಪ್ಪ, ಒಂದಲ್ಲ ಒಂದು ದಿನ ಹಿಡಿತಾರ ನಿನ್ನ ಜೋಟ.
ಯವ್ವ
ಮಗಳ ಇವ್ರ ತಂದೆ ಬರ್ತಾನಂತ ಮೊದಲ ನನ್ ತಲಿ ಮುಟ್ಟ, ಆಮೇಲೆ ಕಟ್ಟಿಸ್ತೀನಿ ಮಕ್ಕಳಿಗೆ ಚಟ್ಟ. ಅಂದಾಗ ಖಾಲಿ ಮಾಡೋ ನಿಮ್ಮ ನೀ ಮೆಟ್ಟ ಬರ ನಿಮ್ಮ ಬಾ.
ಮಾಮ
ವಾವ್.
ನಾನಿರತ್ತಲ್ಲ ಮಾಮಂದೇನ ನನ್ನ ಬರಲಿ.
ಬರ್ಲ್ಯಾ?
ಬಾ.
ಓನಲ್ಲ
ನೀನಲ್ಲ
ನೀನಲ್ಲ
ಕರಿಮನಿ ಮಾಲೀಕ ನಾನಲ್ಲ.
ನಾ ಹೊಯ್ಕೊಲ್ಲ ನಿನ್ ನಿಂತ ಇಲ್ಲಿ ಏನ್ ಮಾಡಕತ್ತೀನಿ ನಾ?
ಬಡ್ಕ ನಾ ಏನ್ ಮಾಡಕ
ನಾ ಏನ್ ಮಾಡಕ ತಳದ್ರಕ್ ನಂದ ಗುಟ್ಟ ಎಲ್ಲಿ ಇಡ್ಲದ ಬಂದ ಬಿಡ್ತಾವ.
ಎದಕ ಬೇಕ?
ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನೋ ಇಲ್ಲ.
ಏನಾಗ್ಬಿಡು ಶ್ರೀಮುತ್ತ.
ಇಲ್ಲೇ ಮಾಡಿದೆ ನಮ್ಮ ಜೊತೆಯಿಂದ ಸಾಮಾನ್ಯ ಹಾಕೊಂಬಿಡಲಿ ಜಾಲಪಾಸ ಅಂದಾಗ ಬತ್ತ ನಮ್ಮ ಬಲಿಗೆ ಆಫೀಸ.